ಇಂದಿನಂತೆ ಒಂದಿತ್ತು ಒಂದಿಲ್ಲ ಅಂತ ನಾವು ಊಟ ಮಾಡುತ್ತಿರ್ಲಿಲ್ಲ. ದಿನಕ್ಕೊಂದು ಮಾಡಿಟ್ಟ ತರತರದ ಪಾಯಸದ ಅಡಿಗೆ ಊಟ ಮಾಡಲು ಆ ದೇವರೊಂದು ನಮಗೆ ನಾಲಿಗೆ ಕೊಟ್ಟಿದ್ದಿರ್ಲಿಲ್ಲ.
ಹಿಂದಿದ್ದ ಶ್ರೀಮಂತಿಕೆ ಹೊಗಳೋದು ನಿಮ್ಮ ನಿತ್ಯದ ರೂಢಿಯಾಗಿ ಬಿಟ್ಟಿದೆ. ಪಾಪ, ನೀವಾದ್ರೂ ಏನ್ ಮಾಡ್ತಿರೋ? ಇದು ಕಾಸು ಕಳೆದುಕೊಂಡರುಂಟಾದ ಕೆಟ್ಟ ಮೆದುಳಿನ ಪರಿಣಾಮವಿದು.
ಸರ್ಸು, ನಿನ್ನ ಮಾವನವ್ರ ಬಗ್ಗೆ ನೀನೇ ಇಷ್ಟು ಲಘುವಾಗಿ ಮಾತನಾಡಬಾರ್ದಮ್ಮ.
ಮತ್ತೇನ್ ಮಾಡ್ಲಿ ಅತ್ತೆ? ಮಾಡಿರೋದನ್ನ ತಿಂದೆ ಬೀಳೋದನ್ನ ಬಿಟ್ಟು ಏನಾದ್ರೂ ಒಂದು ಮಾತನಾಡದೆ ಇವರ ನಿತ್ಯದ ರೂಢಿಯಾಗಿ ಬಿಟ್ಟಿದೆ. ಇವತ್ತು ಸಾರು ನೀರಾಗಿದೆ, ಮಜ್ಜಿಗೆ ಉಪ್ಪು ಕಡಿಮೆ ಆಗಿದೆ, ಅನ್ನ ಆರಿ ಹೋಗಿದೆ ಅಂತ ಏನಾದ್ರೂ ಒಂದು ಮಾತನಾಡದೆ ಇವರ ನಿತ್ಯದ ರೂಢಿಯಾಗಿದೆ.
ನೋಡಮ್ಮ, ಅವರು ಮೊದಲಿನಿಂದಲೂ ತರತರದ ಪಕ್ವಾನವನ್ನು ಊಟ ಮಾಡಿದವರು. ಈಗ ಒಮ್ಮೆಲೆ ಬಡತನದ ಪರಸಿಡಲಿಂದ ಎದೆ ಬಡಿದುಕೊಂಡು ಹಾಗೆಲ್ಲ ಮಾತನಾಡ್ತಾರೆ. ಅವರ ಮಾತನ್ನ ನೀನು ತಾಳಿಕೊಳ್ಬೇಕಲ್ದೆ ಇನ್ಯಾರು ಸಹಿಸ್ಕೊಳ್ಬೇಕಮ್ಮ?
ಮೈ ಮೇಲೆ ಆಭರಣ ಹಾಕಿಕೊಂಡು ಮನೆ ತುಂಬಿಸ್ಕೊಂಡಿದ್ರೆ ಇನ್ನು ಎಷ್ಟು ಮಾತಾಡ್ತಿದ್ರೋ ಏನೋ. ನಾವಲ್ಲೇ ನಮ್ಮವ್ವ, ಉಪವಾಸ ಇರ್ಬೋದು, ಆದ್ರೆ ಈ ಉಪದ್ರ ತಾಳೋದು ಬಹಳ ಕಷ್ಟನೇ.
ನೋಡಿದೇನೆ ಗೌರ, ಇವಳ ವಯಸ್ಸೇನು, ಮಾತೇನು, ಸ್ಥಾನಮಾನಕ್ಕಾದ್ರೂ ಬೇಡವೇನೆ ಗೌರವ?
ಹೋಗ್ಲಿ ಬಿಡಿ, ಅವಳು ಇನ್ನೂ ಚಿಕ್ಕವಳು. ಅವಳ ಮಾತನ್ನ ನೀವು ತಾಳಿಕೊಳ್ಬೇಕಲ್ದೆ ಇನ್ಯಾರು ತಾಳಿಕೊಳ್ಬೇಕು?
ತಾಳಿಕೊಳ್ಳುವ ಮಾತಲ್ಲ ಗೌರ, ಇದು ನನ್ನ ದುರ್ದೈವದ ಫಲಶ್ರುತಿ. ಬಲ ಬಿದ್ದು ಹೋದಾಗ ನೆಲಬಿದ್ದು ಬಡಿಯಿತೆಂಬಂತೆ ಕೈಯಲ್ಲಿ ಚಿಕ್ಕ ಕಾಸು ಕೂಡ ಇಲ್ಲದ ನಾನು ಮನೆಗೆ ನಡೆಯಲು ಬಂದ ಸೊಸೆಗೂ ಅಂಜಿ ನಡೆಯುವಂತ ಹೊತ್ತು ಬಂದಿದೆ. ಮಾಂತೇಶ, ಯಾಕಪ್ಪ ಕಣ್ಣಲ್ಲಿ ನೀರು? ಈಗಾಗಲೇ ಬಿಟ್ಟಿದ್ದೇನಪ್ಪ ಶಾಲೆ?
ಅಪ್ಪ, ಇದುವರೆಗೂ ಕಾಲೇಜ್ ಫೀ ಹಣ ತುಂಬದೇ ಇದ್ದದ್ರಿಂದ ನನ್ನ ಕಾಲೇಜಿನಿಂದ ಹೊರ ಹಾಕಿದಾರಪ್ಪ. ಕಾಲೇಜ್ ಫೀ ಹಣ ತುಂಬವರೆಗೂ ಕಾಲೇಜಿಗೆ ಬರಬೇಡ ಅಂತ ನನಗೆ ಕಟ್ಟಾಜ್ಞೆ ಮಾಡಿದ್ದಾರೆ.
ಹಾಯ್ ದುರ್ವಿಧಿಯೇ, ನನಗೆಂದು ಉಳಿದಿರುವುದು ನನ್ನ ಮಗ ಮಹಾಂತೇಶನ ವಿದ್ಯಾಭ್ಯಾಸದ ಆಶಾ ತಂತು. ಅದನ್ನು ಕೂಡ ಆ ದುರ್ವಿಧಿಗೆಂದು ಕತ್ತರಿಸಿ ಹಾಕಿದೆ. ಎಲ್ಲವೂ ಶಿವನಿಚ್ಛೆ, ಶಿವನಿಚ್ಛೆ.
ಮಾಂತೇಶ, ಅದಕ್ಕೆ ಎಷ್ಟು ಹಣ ತುಂಬಬೇಕಂತಪ್ಪ?
ಗೌರ, ಏ ಗೌರ, ಹೋಗೋ ದೂರಿನ ಹಾದಿ ಕೇಳಿ ಮಾಡುವುದೇನೆಂಬಂತೆ ಕೈಯಲ್ಲಿ ಚಿಕ್ಕ ಕಾಸು ಕೂಡ ಇಲ್ಲದ ನೀನು ಅವನ ಫೀ ಹಣದ ಅಂಕಿಯ ಮೆರೆತು ಮಾಡುವುದಾದ್ರೂ ಏನು? ಹುಚ್ಚಿ, ಎಲ್ಲ ಆಸೆಗಳಿಗೆ ತಿಲಾಂಜಲಿ ನಿಂತು ಬಿಡು. ಬಂದದ್ದು ಬರಲಿ, ಆ ಸದ್ಗುರುವಿನ ದಯವೊಂದಿರಲಿ. ಏನೇ?
ನಿನ್ನ ಜೀವನ ಇನ್ನು ಸಾವು ಬಯಸುತ್ತಿಲ್ಲವೇನೆ? ಸಾವು ಬಯಸುತ್ತಿಲ್ಲವೇ?
ಇಲ್ಲ ಸ್ವಾಮಿ, ಇಲ್ಲ. ಏಸಬೇಕು ಎಂದು ಜಯಿಸಬೇಕೆಂದು ಹೇಳುವಂತೆ ಎಷ್ಟೇ ಕಷ್ಟ ಬಂದರೇನು, ಬೇಗನಿಗೆ ಜೀವ ಬೆಂದರೇನು, ದೋಣಿ ಸಾಗಲಿ ಮುಂದಕ್ಕೆ ಎಂದು ಹೇಳುವುದೇ ಒಳ್ಳೆಯದಲ್ಲವೇ? ಆದ್ರೆ ಒಂದಿಲ್ಲ ಒಂದು ದಿನ ಬೆಳಕು ಕಾಣಲಾರದೆ ಬಾಳ ಮರುಭೂಮಿಯ ಕಾಳ ರಾತ್ರಿಯಲ್ಲಿ.
ಸುತ್ತಮುತ್ತಲೇ ಕತ್ತಲೆಯು ಮುತ್ತಿಕೊಂಡಿರುವಾಗ ಬೆಳಕಿನ ಕಿರಣಗಳು ಕಾಣಲೆಳಿಸುತ್ತಿರುವ ಈ ನಿನ್ನ ಮಂದ ಮತಿಯನ್ನು ಕಂಡು ನನಗೆ ನಗೆ ಬರ್ತಾ ಇದೆ ಗೌರ. ದುರ್ದೈವೊಮ್ಮೆ ಕಾಡತೊಡಗಿದರೆ ದುಃಖದ ಪ್ರಸಂಗಗಳು ಸಮುದ್ರದ ಅಲೆಗಳಂತೆ ಒಂದರ ಹಿಂದೊಂದು ಧರೆಗೆ ಅಪ್ಪಳಿಸುತ್ತವೆ. ವಿಧಿಯ ಕೈ ಮೇಲಾದಾಗ ಮಾನವನ ಶಕ್ತಿ ಸೋತೋದಕ್ಕೆ ಶರಣಾಗತಿಯನ್ನು ಪಡೆಯಲೇಬೇಕು ಗೌರ, ಶರಣಾಗತಿಯನ್ನು ಹೊಡೆಯಲೇಬೇಕು.
ಅಪ್ಪ, ನನ್ನಿಂದ ಎಷ್ಟಪ್ಪ ನಿಮಗೆ ತೊಂದ್ರೆ?
ಚೇಚೆ, ಹಾಗೆಲ್ಲ ಮಾತನಾಡಬಾರ್ದಪ್ಪ. ಬಳ್ಳಿಗೆ ಕಾಯಿ ಅಂತ ಅದ್ರ ಭಾರವಾಗಿದ್ದೀನಪ್ಪ, ಭಾರವಾಗಿದ್ದಿ.
ಹೌದು ಮಹಾಂತೇಶ, ಏನಾದ್ರೂ ಚಿಂತೆ ಇಲ್ಲಪ್ಪ. ನಿನ್ನ ತಾಯಿ ಹೇಳಿದ ಹಾಗೆ ನೀನು ಕಲೀಲಿಕ್ಕೆ ಬೇಕು. ಕಲಿತು ಜಾಣ ನೆನೆಸಿಕೊಂಡು ಈ ಮನೆಯ ಮೇಲೆ ಕೀರ್ತಿ ಗೌರವದ ಕಳಸವನ್ನಿಟ್ಟಿರಬೇಕು. ಆದರೆ ಕಂದ, ನಿನ್ನಣ್ಣನಂತೆ ವಿದ್ಯಾಹೀನನಾಗಿ ಹೆಂಡತಿ ಕೈಗೊಂಬೆಗೆ ಮಾತ್ರ ಬಾಳಬಿಡಬಹುದು ನೀನು.
ಮಾತಿಗೊಮ್ಮೆ ಹೆಂಡತಿ ಕೈಗೊಂಬೆ, ಹೆಂಡತಿ ಕೈಗೊಂಬೆ ಅಂತ ಹಂಗಿಸ್ತಾ ಇದ್ದೀರಿ ನೀವು. ಅವರು ನನಗೆ ಯಾವ ಮಾತನ್ನ ನಡೆಸ್ಕೊಟ್ಟಿದ್ದಾರೆ ನೀವೇ ಹೇಳಿ ನೋಡೋಣ. ನಾನೇನಾದ್ರೂ ಅವರನ್ನ ನನ್ನ ಅಂಕಿತದಲ್ಲಿಟ್ಟುಕೊಳ್ಳಲು ಬಯಸಿದ್ದೇನೆ?
ನನ್ನ ಮಗ ಮಹೇಶನೆಂದು ನಿನ್ನ ಅಂಕಿತದಲ್ಲಿಟ್ಟುಕೊಳ್ಳಲು ಬಯಸಿದ್ದಿ. ಇದು ಅಲ್ಲದೆ ಮನೆಯಲ್ಲಿ ಎಲ್ಲರನ್ನು ನಿನ್ನ ಮಾತಿನಂತೆ ಹೆಜ್ಜೆಕ್ಕೆ ತಾಳ ಹಾಕಲು ಪ್ರಯತ್ನಿಸಿರುವೆ. ಯಾವ ವಿಷ ಘಳಿಗೆಯಲ್ಲಿ ನನ್ನ ಮಗನ ಕೈ ಹಿಡಿದು ಈ ಮನೆಗೆ ಬಂದಿರುವೆಯೋ ನಾ ಬೇರೆ ಕಾಣೆ.
ಅವನವ್ರೆ, ನಾಲ್ಗೆನ ಹತೋಟಿಯಲ್ಲಿ ಇಟ್ಟುಕೊಂಡು ಮಾತನಾಡಿ, ಇಲ್ಲದಿದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ.
ಏನಂದೆ ಕೈಯಲ್ಲಿ ನನಗೆದುರು ಮಾತನಾಡ್ತಾ ಇದೀಯ?
ಸ್ವಾಮಿ, ಇನ್ನೊಬ್ರು ಮಕ್ಕಳ ಮೇಲೆ ಹಾಗೆಲ್ಲ ಕೈ ಮಾಡಬಾರ್ದು. ಸರ್ಸು, ನೀನೇ ಒಳಗೆ ಹೋಗಮ್ಮ.
ಹೌದಮ್ಮ, ನೀವೇನಂದ್ರೂ ಅನ್ಸ್ಕೊಂಡು ಒಳಗೆ ಹೋಗ್ತೀನಿ.
ಅಪ್ಪ, ನೀವೇ ಸುಮ್ಮನೆ ಬಿಡಪ್ಪ, ನಾನೇ ಕಲಿಯೋದನ್ನ ನಿಲ್ಲಿಸ್ಬಿಡ್ತೀನಿ. ಕಲೀಲೇಬೇಕನ್ನೋ ಆಸೆ ಇದ್ರೆ ನಾನು ಎಲ್ಲಿಯಾದ್ರೂ ಹಣ ಹೊಂದಿಸ್ಕೊಂಡು ಕಲಿತೀನಿ, ಇಲ್ಲಾಂದ್ರೆ ಈ ವಿದ್ಯಾಭ್ಯಾಸ ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಿ.
ಮಹಾಂತೇಶ, ಹಾಗೆ ನಿನಗೆ ನಾನು ಅವತ್ತೇ ಹೇಳಿದ್ದೀನಲ್ಲೇ, ನನ್ನ ಮಾತು ಎಲ್ಲಿ ಕೇಳಿದೀಯ ನೀನು? ಅಲ್ಲ, ಹುಡುಗಿ ಮನೆಗೆ ಬೇಡ ಅಂತ ಹೇಳಿದೆ. ಇಲ್ರಿ, ರೂಪವತ್ತಿದ್ದಾಳ್ರಿ, ಗುಣವತ್ತಿದ್ದಾಳ್ರಿ, ನಮ್ಮ ಮನೆಗೆ ಚೆನ್ನಾಗಿ ಒಪ್ತಾಳ್ರಿ, ಹಾಗೆ ಹೀಗೆ ಹೇಳಿಬಿಟ್ಟಿ ನನ್ನ ಮಗನ ಕೊರಳಿಗೆ ಕಟ್ಟಿ ಅವನ ಜೀವನವನ್ನ ಹಾಳು ಮಾಡಿಬಿಟ್ಟಿ. ಎಲ್ಲಿ ಅಲ್ಲಿ ಇವಳನ್ನು ಬಿಟ್ರೆ ಬೇರೆ ಊರಲ್ಲಿ ಕನ್ಯೆ ದೊರೀತಾ ಇರಲಿಲ್ಲ ನಮಗೆ.
ದೊರೆಯುವಂತಿದ್ರೆ ಇಲ್ಲಿ ಈ ಸೌಭಾಗ್ಯ ಉಣ್ಣಲ್ಲ ನಾನ್ಯಾಕ್ ಬರ್ಬೇಕಾಗಿತ್ತು? ಬಡ್ಕೊಂಡೆ ನಮ್ ಚಿಕ್ಕಪ್ಪನಿಗೆ, ಇಂಥ ದರಿದ್ರ ಸಂಬಂಧ ಬೇಡ ಅಂತ. ಎಲ್ಲಿ ನನ್ನ ಮಾತು ಕೇಳ್ತಾರೆ? ಇಂಥ ದರಿದ್ರ ಸಂಬಂಧಕ್ಕೆ ನನ್ನನ್ನ ಕೊಟ್ಟು ಮದುವೆ ಮಾಡಿ ತಾವು ಸತ್ತು ಸ್ವರ್ಗ ಸೇರ್ದ ನಮ್ಮಪ್ಪ. ಎಷ್ಟು ದಿನದಿಂದ ಕಾದು ಕುಳಿತಿತ್ತೋ ಈ ದರಿದ್ರ ಸಂಬಂಧ ನನ್ನ ಪಾಲಿಗೆ.
ಸರ್ಸು, ಪತಿವ್ರತೆಯಾದ ಹೆಣ್ಣು ಮಕ್ಕಳಿಗೆ ಪತಿಗ್ರಹದ ಮೇಲೆ ತುಂಬಾ ಅಭಿಮಾನ, ಪ್ರೀತಿ ಇರಬೇಕು.
ಅದು ಗಂಡನ ಮನೆ ಬೇಕಾದವರಿಗೆ ಮಾತ್ರ.
ಅಂದ್ರೇನೆ ಈ ಮನೆ ನಿನಗೆ ಬೇಡವಾಗಿದ್ದೇನೆ?
ಈ ಮನೆಯಲ್ಲಿ ಯಾವ ಮಾನ ಸನ್ಮಾನ ಕಾದಿದೆ ಅಂತ ನಾನು ಈ ಮನೆ ಸಹವಾಸ ಬಯಸ್ಲಿ ಅತ್ತೆ?
ಗೌರ, ಮೊದಲೇ ಇದು ಕೆಸರು. ಈ ಕೆಸರಿನ ಮೇಲೆ ಕಲ್ಲು ಹಾಕಿ ಮುಖಕ್ಕೆ ಸಿಡಿಸಿಕೊಳ್ಳುವಂತೆ ಮಾನ ಬಿಟ್ಟು ನಿಲ್ಲಲೆ ಹೆಂಡಿನ ಜೊತೆ ವಾದ ಬೆಳೆಸಿದ್ರೆ ನಮ್ಮ ಮರ್ಯಾದೆ ಕಡಿಮೆ.
ಮಹಾಮಾನವಂತರು. ಮನೆಗೆ ಬಂದವರು ಒಂದು ತುತ್ತು ಅನ್ನ ಹಾಕೋದಕ್ಕೂ ಗತಿ ಇಲ್ಲದ ಈ ಮನೆಯಲ್ಲಿ ಮಾನವಂತರಂತೆ ಮಾನವಂತರು. ಈ ರೀತಿ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ಬೇಕು ನಿಮಗೆ.
ಸರ್ಸು, ಹೆಣ್ಣು ಹುಟ್ಟಿದ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಬಂದ ಮೇಲೆ ಅಲ್ಲಿ ಅತ್ತೆ ಮಾವಂದಿರ ಸೇವೆ ಮಾಡುತ್ತಾ ಪತಿ ಹೃದಯವನ್ನು ಗೆದ್ದು ವಂಶೋದ್ಧಾರಕನಾದ ಸತ್ಪುತ್ರನನ್ನು ಹೆತ್ತು ಪತಿಗೆ ಅರ್ಪಿಸುವುದೇ ಹುಟ್ಟಿ ಬಂದ ಹೆಣ್ಣಿನ ಶ್ರೇಷ್ಠ ಕರ್ತವ್ಯವು.
ಯವ್ವ ಸರ್ಸವ್ವ, ಏನೋ ಧರ್ಮೋಪದೇಶ ನಡೆಸ್ಯಾರಲ್ಲ ನಿಮ್ಮ ಅತ್ತೆಯವರು.
ಚಿಕ್ಕಪ್ಪ, ನನಗಂತೂ ಈ ಮನೆಯಲ್ಲಿ ಒಂದು ನಿಮಿಷ ಕಾಲ ಕಳೆಯೋಕ್ಕೂ ಆಗಲ್ಲ. ನನಗಂತೂ ಈ ಮನೆ ಸಹವಾಸ ಸಾಕಾಗಿ ಹೋಗ್ಬಿಟ್ಟಿದೆ.
ಸಾಕತ್ತ ನಿಮಗ್ರಿ?
ಸಾಕಾಯ್ತು. ಬಂದಿರಿ, ಕರ್ಕೊಂಡು ಹೋಗ್ರಿ. ಎಷ್ಟು
ಇಲ್ಲಿ ಯಾವ ಬೋಸಡಿ ಮಗನಿಗೆ ಬೇಕಾಗ್ಯದ? ನಾವೇನೋ ಗಲಗಲೆಗ ಬಸ್ ತಪ್ಪಿಸ್ಕೊಂಡು ಮಗಳ ಮನ್ಯಾಗ ಬಂದು ಮೆತ್ತ ಮೆತ್ತನ್ ತಿಂದು ಚಹಾ ಕುಡ್ದು ಹೋಗ್ಬೇಕಂತ ಬಂದ್ರ ನಮ್ಕಿಂತ ಮೊದಲು ಕಣ್ಣೀರು ನಾಟಕನ ಶುರುವಾಗ್ಯದ. ಏನಾಯ್ತು ಸರ್ಸವ್ವ?
ಚಿಕ್ಕಪ್ಪ, ನಾನು ಹುಟ್ಟಿದಾಗ್ಲೇ ನನ್ನ ಕತ್ತು ಹಿಚ್ಕಿ ಬಾವೆಲ್ಲ ಹೋಗಿದ್ರೆ ಎಷ್ಟೋ ಚೆನ್ನಾಗಿತ್ತು.
ಅಟ್ಟ ಮಾಡಂತ ಹೊಯ್ಕೊಂಡು ನಿಮ್ಮ ಅಪ್ಪಗನ ಹೆಣ್ಣುಟ್ಟೈತೆ ಅಂದ್ಕೊಳ್ಳಿ ಇಡಬೇಡ, ಕುತ್ತಿಗೆ ಹೆಚ್ಚಿ ಹಿತ್ತಿಗೆ ಬಾಯ ಒಗಿ ಅಂತ.
ಆ
ಕುತ್ತಿಗೆ ಹೆಚ್ಚಿ ಕಿತ್ತಲು ಬಾಯ ಒಗಿ ಅಂದ್ರೆ ಎಲ್ಲಿ ಕೇಳ್ತಾನ? ಬಿಜಾಪುರದರ ಗೋಳಗ್ ಮುಟ್ಟದರ ಬಾರ ಕಮನ್ ಅದರತ್ತ. ಈ ಮನೆಗೆ ನಿನ್ನ ಕೊಟ್ಟು ನಿನ್ನ ಕಣ್ಣೀರು ನೋಡೋ ಕರ್ಮ ನಮಗ್ ತಂದಿಟ್ಟ.
ಆ ಕರ್ಮ ಯಾರ್ದು? ನಿಮ್ಮದು.
ಹಾ.
ಈ ಮಾತು ವಾಪಸ್ ತಗೋರಿ ನೀವು.
ಯಾಕ?
ನಿಮ್ಮ ಕರ್ಮ ಅಲ್ಲ, ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ತೆಗೆದುಕೊಂಡಿದ್ದೀವಲ್ಲ, ಮುಖ್ಯ ನಮ್ಮ ಕರ್ಮ ಅಂತ ಹೇಳ್ರಿ.
ಏನು ಕಡಿಮೆ ಆಗ್ಯದ್ರಿ ಹುಡುಗಿ?
ಹಾ?
ಬಂಗಾರ ಅಂತ ಹುಡುಗಿ ಕಣ್ಣಾಗ ನೀರು ಬರ್ತಾವಂದ್ರ ಹೊಟ್ಟೆ ಖಾರ ಕೆಲಸದಂಗ ಆಗ್ತದ ನಮಗ. ಇಂಥ ಹುಡುಗಿ ಕಣ್ಣೀರ್ ಆಗ್ತಾವಂದ್ರೆ ಎಷ್ಟು ತ್ರಾಸ ಆಗಕ್ಕಿಲ್ಲ ನಮಗ.
ಏನ್ ಮಾತಾಡ್ತೀರಿ? ನಿಮ್ ಮಗಳ ಕಣ್ಣೀರ್ ಹಾಕಂಗಿಲ್ರಿ, ಮತ್ತೊಬ್ಬರ ಕಣ್ಣಲ್ಲಿ ನೀರ್ ಹರಿಸ್ತಾಳೆ ನಿಮ್ ಮಗಳು.
ಬಾಯಿ ತೊಳ್ಕೊಂಡು ಮಾತಾಡ್ರಿ ನೀವು. ಏನು ಕಣ್ಣೀರ್ ಹರಿಸ್ತಾಳ? ಅವ್ರ ಅಪ್ಪ ಸತ್ತ ಇಡೀ ಊರ್ ಜನ ಎಲ್ಲ ಹೊಯ್ಕೊತಿದ್ರು. ಆಕಿ ಕಣ್ಣಾಗ ಒಂದ್ ಹನಿ ನೀರ್ ಬಂದಿದ್ದಿಲ್ಲ. ಮಂದಿ ಬೈತಾರತ್ತ ಚೂಟ್ ಎಳಿಸಿನ್ನ.
ನನ್ನ ಮರ್ಯಾದೆ ಕಳ್ಯಾಕ್ ಬಂದೆ ನೀನೆ.
ಅಲ್ಲ, ನಮ್ಮ ಮನ್ಸನ ಪದ್ಧತಿ ಹೇಳಕತ್ತೀನಿ ನೋಡ್ರಿ. ನಾ ಹೇಳಿ ಕೇಳಿ ಕಾಂಗ್ರೆಸ್ ಕಮಿಟಿ ಪ್ರೆಸಿಡೆಂಟ್. ನಾ ಗೀಸಿ ಬಿಟ್ಟು ಕಾಗದಂದ್ರ ರಾಮ ಬಾಣ ಇದ್ದಂಗ. ಬಿಡೋತಿರೇನು ದಿಲ್ಲಿಗೊಂದು, ಬೆಂಗಳೂರಿಗೊಂದು, ಬಾಂಬೆಗೊಂದು. ಬಿಡಬಾರ್ದು. ಬಿಟ್ಟಂದ್ರು ಯಾರ್ಯಾರಿಗೆ ಬಿಡಂಗಿಲ್ಲ. ಹೊಳೆ ಬಂದು ನನಗ ಬಿಡಿಬೇಕು ಅವ್ರು. ನಮಗೇನು ಹತ್ತಾರು ಹೆಣ್ಣಿಲ್ಲ. ನೀವು ಕೊಡೋ ಕಾಟಕ್ಕೆ ಬಾಯಿ ಬಿದ್ದು ಊರ್ಲ್ ಹಾಕೊಂಡು ಸತ್ರ ನಾವು ಏಳು ಕೇಳಿ ನೀರು ಕುಡಿಸ್ತೀವಿ ನಿಮಗೆ. ನಡಿ, ಊರಾಗ ನಾಲ್ಕು ಮಂದಿ ಹಿರಿಯರು ಕುಡ್ಸಣ.
ಅಲ್ರಿ, ಏನ್ ಮಾತಾಡ್ತೀರಿ? ತವರು ಮನೆಯವರ ಸಲಿಗೆ ಪತಿಗೃಹದಲ್ಲಿ ಹೆಣ್ಮಕ್ಳಿಗೆ ಒಳ್ಳೇದಲ್ರಿ, ಒಳ್ಳೇದಲ್ಲ ಇದು.
ಯಾಕೆ ಒಳ್ಳೇದಲ್ಲ? ಏನು ಬೆಲ್ಲದ ಚಾ ಮರೋನಿಗಿರ್ತದ ಮಕ್ಕಳು ಸುಖ ದುಃಖ ಕೇಳೋದು? ತಾಯಿ ತಂದೆ ವಿಚಾರ ಮಾಡ್ಲಾರ ಮತ್ತೆ ಯಾರು ವಿಚಾರ ಮಾಡ್ತಾರ? ಬರ್ರಿ, ಊರಾಗ ಒಂದ್ 8-10 ಮಂದಿ ಹಿರಿಯರು ಕುಡ್ಸಾನು. ನಿಮ್ಮ ತಪ್ಪಿದ್ರೆ ನಿಮ್ಮ ಕಿವಿಗೆ ಹಳ್ಳ ಹಚ್ಚಲಿ, ನನ್ನ ತಪ್ಪಿದ್ರೆ ಇಡ್ಲಿ ವಡ ತಿನ್ನಿಸಿ ಮ್ಯಾಲ ಕಾಫಿ ಕುಡಿಸಲಿ.
ಚಲೋ ಹೇಳ್ತೀರಿ.
ಹೋಗ್ಲಿ ಬಿಡಿ ಸೋಮಣ್ಣನವ್ರೆ, ನಮ್ಮ ಸೊಸೆ ಕಷ್ಟ ಸುಖ ನಮಗ್ ಸಂಬಂಧಪಟ್ಟದಲ್ವೇ?
ಈ ಮಾತಿಗೆ ಒಂದ್ ಚಮಚ ಕೊಡ್ತೀನಿ.
ಶಿವಾಧೀನರಾದ ನಿಮ್ಮ ಅಣ್ಣನವ್ರನ್ನ ಏಕ್ ನಿಂದಿಸ್ತೀರಾ?
ಇರ್ಲಿವ, ಕಾಲ ಬಹಳ ಕೆಡ್ತು.
ಕೆಟ್ಟ ಬಿಟ್ಟೈತಿ ಈಗ.
ಕೈಯಾಗ
ಚೇನ್ ಉಳದೈತಿ.
ಸಾಮಾನು ಹಿಡ್ಕೊಂಡು ತಿರುಗಾಡಿದ್ರೆ ಯಾರು ರೊಕ್ಕ ಕೊಡಲ್ಲ ಈಗ.
ಏನ್ರಿ?
ಬಂಗಾರ ಸಾಮಾನು ಇವ.
ಯಾವ ಕೆಲ್ಸದ ಮೇಲೆ ಬಂದಿರಿ?
ಮಳಿ ಆಯ್ತಲ್ಲ ನಿನ್ನ, ಶೇಂಗಾದ ಬೀಜ ಬಿತ್ತಬೇಕಲ್ಲವ.
ಹಾ.
ಶೇಂಗಾದ ಬೀಜ ಖರೀದಿ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ 20,000 ತರಬೇಕಾದ್ರೆ ಹೊಯ್ಕೋ ಬಿಡ್ಕೊ ಇಲ್ಲಿ ನೋಡು. ಬಂಗಾರ ಒತ್ತಿ ಇಟ್ಟು ತಂದಿನೇವ ಅವ್ನ ಮುದುಕಿ ಕೆಳಗ ಮ್ಯಾಲ ಒಯ್ದು.
ಹೌದ್ರಾ?
ಎಲ್ಲ ಹುಡುಗ ಭಾಳ ಬಾಕಿ.
ಕಾಲ ಭಾಳ ಕೆಟ್ಟೈತ್ರಿ ಈಗ, ಏನು
ಎಲ್ಲಿ ಸಾಮಾನು ಇಟ್ಕೊಂಡು ಕೊಡಲಾಗ್ಯಾರ ಯಾರು?
ಅಲ್ರಿ, ನಿಮ್ಮ ಮನೇಲಿ ಎಲ್ಲಾರು ಚೆನ್ನಾಗಿದ್ದಾರ?
ಎಲ್ಲಾರು ಚಲೋ ಇದಾರ, ನಾವು ಒಬ್ಬನೇ ನೋಡ್ರಿ ಚಟಿ ಮೇಲೆ ಬಂದವ.
ನಿಮ್ಮ ಮಗ ಶಿವಮೂರ್ತಿ.
ಎಂಥ ತಂಪು ಹೊತ್ತನಾಗ ಎಂಥ ಪಿಂಡ್ರಿ ಮಗನಿಗೆ ಅನಿಸ್ತೇವ.
ಯಾಕ್ ಚಿಕ್ಕಪ್ಪ, ಶಿವಮೂರ್ತಿ ನಿನ್ ಮಾತ್ ಕೇಳ್ತಾ ಇಲ್ಲ?
ಕುಡ್ಸಿದ ದೇವ್ರ ಮಾತ ಕೇಳಲ್ಲ, ನಮ್ಮ ಮಾತು ಕೇಳ್ತಾನ? ಹುಡುಗ ದಾರಿ ಬಿಟ್ಟದವಿ.
ಅಂದ್ರ?
10 ಮಣಿಗೆ 5 ಆಯ್ತಂದ್ರ 4-5 ಉಡಾಳ್ ಹುಡುಗರಿಗೆ ತೊಗೊಂಡು ಪೀಕ್ ಜಾಲ್ಯಾಗ ಹೋಗಿ ಅಂದರ್ ಬಾರ್ ಹೊಡಿತಾನ.
ಇಸ್ಪೀಟ್ ಆಡ್ತಾನ.
ನೀನು ನೋವು ಸಾವಕಾಶ ಬೀಗ್ರಿಗೆ ಗೊತ್ತಾಗಬಾರ್ದು ನಮ್ಮ ಮನೆ ನಾಲ್ಕಟ್ಟಿಗೆ. ಆಡ್ಲಿ, ಆಡಕ್ಕೆ ಯಾರು ಬೇಡ ಅಂತಾರೆ, ನಾವು ಆಡ್ತೀವಿ.
ನೀ ಆಡಿ ಜಗಳ ಮಾಡ್ಕೊಂಡು ನಮ್ಮ ಮನೆಗೆ ಬರ್ತೀನಿ ನೋಡು.
200 ರೂಪಾಯಿ ಇಟ್ಕೊಂಡು ಹೋಗ್ತಿದ್ದ.
ಹಾ.
200 ಬಂದು ಅಂದ್ರೆ ಎದ್ದು ಬರ್ತಿದ್ದ, 200 ಹೋದು ಅಂದ್ರೆ 3 ಜೋಡಿ ಚಪ್ಪಲ್ ಕದ್ಕೊಂಡ್ ಬರ್ತಿದ್ದ. ಹಂಗಾಡಿದ್ರೆ ಯಾರು ಬೇಡ ಅಂತಾರೆ. ಆಮೇಲೆ ಹೊತ್ತು ಮಗನ ನೈಟ್ ಇರ್ಲಾರ್ದೆ ನಿದ್ದೆ ಎತ್ತಲ್ಲ ಅವ.
ಶರೆ ಕುಡಿತಾನ?
ಕುಡಿತಾನೋ ನುಂಗ್ತಾನ.
ಅವನಿಗೇನ್ ಬಂತು? ನಮ್ಮ ಮನೆತನದ ಮರ್ಯಾದೆ ಕಳೆಯುವಂತ ದುಶ್ಚಟ ಕಳ್ತಾನೆ ಆ ನಮ್ಮ ತಮ್ಮ. ಚಿಕ್ಕಪ್ಪ, ನೀನ್ ಯಾವ್ದಕ್ಕೂ ವಿಚಾರ ಮಾಡ್ಬೇಡ. ಈ ಸಲ ಊರಿಂದ ಬರ್ಬೇಕಾದ್ರೆ ಶಿವಮೂರ್ತಿನ ನಮ್ಮ ಮನೆಗೆ ಕರ್ಕೊಂಡ್ ಬಂದ್ಬಿಡು. ನಾನು ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಕಳಿಸ್ತೀನಿ.
ನೋಡಿ ಕಳಿಸ್ತೀನಿ, ನೀನು ಬುದ್ಧಿ ಅವ ಕಲಿತಾನೋ ಏನು ಅವನ ಬುದ್ಧಿ ನೀ ಕಲಿತೀಯೋ. ಯವ್ವ ಬ್ಯಾಗ 3 ದಿವಸ ನಳ ಬಂದಿಲ್ಲ ನಮ್ಮ ಊರಾಗ.
ಏನ್ ಮಾಡ್ಲಿ?
ನಿಮ್ಮ ಅವನ್ 2 ಸೀರೆ ಲಂಗ ಅದಾವ, ನನ್ನ 2 ಅಂಡರ್ವೇರ 2 ದೋತ್ರ ಅದಾವ. ಸ್ವಲ್ಪ ಹಿಂಡಿ ಹಾಕು ಹೋಗಮ್ಮ.
ತೆಗ್ದು ಹಾಕಕ್ ತಗೊಂಬಂದಿನಿ. ಯಾರು ಆಳ್ ಇಟ್ಟೆ ಇಲ್ಲೇ?
ಹೆಂಗೆ ನಮ್ಮ ಹೊಟ್ಟೆ ಹುಟ್ಟಿದಿ?
ನೀ ಹೆಂಗ್ ಅಡ್ದೆ ಹಂಗ್ ಹುಟ್ಟಿನ.
ಸೂಕ್ಷ್ಮ ಇರ್ಬೇಕು. ಅದ್ರಾಗ ಶೇಂಗಾದುಂಡಿ, ಬುಂದೇದುಂಡಿ, ಕರ್ಚಿಕಾಯಿ, ಕರ್ದಂಟ, ಚೂಡ ಅದಾವ. ಅವು ಹೆಂಗೆ ಕುಂತಾವ ನೋಡು, ಗೂಗಿ ಕುಂತಂಗ.
ಅವ ಅವಲಕ್ಕಿ ಸಕ್ಕರೆ ತಿಂದಿಲ್ಲ ನಾವು ಕುಂತಾವ ಅವು.
ಅವು ಎಂದು ನೋಡ್ಯಾವ ಇಲ್ಲಿ ಯಾರಿಗೆ ಗೊತ್ತು?
ಊರಾಗ ಕಂಡಿಲ್ಲ ಅವು.
ಅವ್ರ ಮುಂದೆ ತಿಂದೆ ಅಂದ್ರೆ ಹೊಟ್ಟಿ ಕಡ್ದು ಸತ್ತಿ, ಮೊದಲ ಸ್ವರ್ಗ ಕತ್ತೀನಿ.
ಇಲ್ಲಪ್ಪ, ತೆಳ್ಳು ಕೊಳ್ಕೊಂಡು ಒಳ್ಳೆ ಆತಿನ.
ಏನ್ ಮಾಡು, ಉಂಡಿ ಉಡ್ಯಾಕ ಕಟ್ಕೊಂಡು ಹಿತ್ತಲ್ದಾಗ ಕುಳ್ಳು ಬಡಿಯಕ್ಕೆ ಹೋಗ್ಯಲ್ಲ, ಒಂದು ಕೈಲೆ ಕುಳ್ಳು ಬಡಿ, ಒಂದು ಕೈಲೆ ಉಂಡಿ, ಒಂದು ಕುಳ್ಳಿ ಕುಳ್ಳು ಬಡಿ, ಒಂದು ಕೈಲೆ ಉಂಡಿ ತಿಂದಿ, ಮತ್ತು ಉಂಡಿ ಬಿಟ್ಟು ಹೆಂಡಿ ತಿಂದಿ. ಕಲ್ಯಾಣ ಶೆಟ್ರ ಏನ್ ಕಾಲ ಸುಮಾರು ಅದ್ರಿ, ಮೊದಲಿನ ಕಾಲ ಉಳ್ದಿಲ್ರಿ.
ಕಾಲ ಎಲ್ಲ ಒಳ್ಳೇದೇ ಆದ್ರಿ, ನಾವು ಕೆಟ್ಟಿವ್ರಿ ಅಷ್ಟೇ.
ಆಮೇಲೆ ಹುಡುಗರು ಹುಡುಗರು ಏನ್ ಮಾಡ್ತಾವ್ರಿ?
ಹಾ.
ದೊಡ್ಡವ ಕೆಲ್ಸಕ್ಕೆ ಹೋಗ್ತಾನ.
ಯಾ ನಮ್ಮ ಹುಡುಗ ಸಾಲಿಗೆ ಅದನ್ರಿ ಅವ್ನು.
ಸಾಲಿ ಯಾಕೆ ಕಲಿಸ್ತೀರಿ? ಎಲ್ಲಿ ನೌಕರಿ ಸಿಗ್ತಾವ?
ಏನ್ ಮಾಡುದು?
ಸುಮ್ಮ ಚಾದ ಅಂಗಡಿ, ಬಿಡಿ ಅಂಗಡಿ ಎಲ್ಲರ ಸರ್ಕಲ್ದಾಗ ಇಟ್ಟು ಕೊಟ್ರಿ ಅಂದ್ರೆ ದಿನ 200-300 ಗಳಿಸ್ತಾವ.
ಚಲೋ ಹೇಳ್ತೀರಪ್ಪ.
ನಿಮಗೂ ತೊಂದರೆ ಕಡಿಮೆ ಆಗ್ತದ.
ಸಾಲಿ ಕಲ್ಸ್ಬೇಕಂತ ನಾವು ವಿಚಾರ ಮಾಡೀವಿ, ನೀವು ಹೋಟೆಲ್ದಾಗ.
ಅಲ್ರಿ, ಎಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಸಿರಿ, ಮನ್ಯಾಗ ಒಂದು ಗೂಟ ಬಡಿಸಿಲ್ಲಲ್ಲ ನೀವು.
ಊಟದ ಸುದ್ದಿ ಇಲ್ಲಿ ಹೇಳೇನ್ರಿ ಬಡಿಗರ್ ಮೋನಪ್ಪಗ ಕೆತ್ತಿಟ್ಟಾರ ಅವರು. ನೀವು ಬಂದ್ರೆ ನಿಮ್ಗೆ ಕೇಳೇ ಬಡಿಬೇಕಂತ ನಾವು ಹಂಗ ಇಟ್ಟಿವಿ.
ಇಲ್ಲ, ನಾವ ಬಡ್ಕೊಂಡು ಹೋಗ್ತೀವಿ ಕೈಯಾಗ ಕೊಡ್ರಿ. ಏನ್ ಮಾತಾಡ್ತೀರಿ ಬರ್ರಿ.
ಅಲ್ಲಿ ಹಾಕ್ರಿ, ಬಡವ್ರ ಮನೆಯಾಗ ಕುರ್ಚಿ ಹಾಕ್ರಿ. ಗೌರ, ಮಹಾಂತೇಶನ ಶಾಲೆಗೆ ಹಣ ತುಂಬಬೇಕೆಂದರೆ ಕೈಯಲ್ಲಿ ಒಂದು ಪೈಸಾ ಕೂಡ ಇಲ್ಲ. ಮುಂದೇನು ಮಾಡಬೇಕೆಂಬುದು ನನಗೆ ಒಂದು ತಿಳಿತಾ ಇಲ್ಲ ಗೌರ.
ಸ್ವಾಮಿ, ಮಹೇಶನಾದ್ರೂ ಮನೆಗೆ ಬರ್ಲಿ, ಅವನ್ ಏನ್ ಹೇಳ್ತಾನ ನೋಡೋಣ.
ಏನ್ ಹೇಳ್ತಾನೋ ಬಿಡ್ತಾನೋ ಯಾರಿಗ್ ಗೊತ್ತು.
ಅತ್ತೆ, ಇವತ್ತು ನಮ್ ಚಿಕ್ಕಪ್ಪ ಇಲ್ಲೇ ಇರ್ತಾರೆ, ಊಟ ಮಾಡ್ಕೊಂಡು ಊರಿಗೆ ಹೋಗ್ತಾರೆ. ಮನೇಲಿ ಅಡ್ಗೆ ಮಾಡ್ಬೇಕಂದ್ರೆ ಅಕ್ಕಿ ಎಲ್ಲ ಖಾಲಿ ಆಗಿದೆ. ಅನ್ನ ಇರ್ಲಾರ್ದೆ ಅವ್ರು ಯಾವತ್ತು ಊಟನೇ ಮಾಡೋದಿಲ್ಲ.
ನಮ್ಮ ಮನೆಗೆ ಊಟಕ್ಕೆಂದು ಬಂದವರು ನಾವೇನು ಊಟ ಮಾಡ್ತೀವಿ ಅದನ್ನೇ ಅವರು ಉಣ್ಣಬೇಕು.
ಆಗೋದಿಲ್ಲ ಅವರಿಗೆ. ನಾನ್ ಮಾಡ್ಕೊಟ್ಟಿದ್ದೆ ಅವ್ರು ತಿನ್ಬೇಕು, ನೀವ್ ಹೇಳಿದ್ದು ಅವ್ರು ತಿನ್ನೋದಿಲ್ಲ.
ನಾವು ಹೇಳಿದ್ದನ್ನ ನೀವು ಹೇಳಿದ್ದನ್ನ ನಾವು ಕೇಳೋದಿಲ್ಲ. ಊಟ ಮಾಡಿದ್ರೆ ಮಾಡ್ಲಿಲ್ಲ ಅಂದ್ರೆ ಕುತ್ತಿಗೆ ಕೈಯಾಕ ಹೊಡೆದದ್ದು ಬಿಡು ಹೋಗ್ಲಿ.
ಹಾಗೆಲ್ಲ ಮಾತನಾಡ್ಬಾರ್ದು.
ನೀನು ಸುಮ್ಮನೆ ಗೌರ. ನಮ್ಮ ಕಷ್ಟ ನಿಷ್ಠೆಗಳ ಹಾಸ್ಯ ಬದಿಗಲು ಸಾಕಷ್ಟಿರುವಾಗ ಮಗನ ನೆಪ ಮಾಡಿಕೊಂಡು ವಾರದಲ್ಲಿ 3-4 ಸಲ ಬಂದು ಅನ್ನ ಕತ್ತರಿಸಲಿಕ್ಕೆ ಇವರಪ್ಪನಿಂದ ನಮ್ಮ ಮನೆಯಲ್ಲಿ ದುಡಿದು ಸತ್ತಿಲ್ಲ. ಇದನ್ನು ಧರ್ಮ ಕ್ಷೇತ್ರವಲ್ಲ, ಅನ್ನ ಕ್ಷೇತ್ರವಲ್ಲ.
ಮನೆಗೆ ಬಂದವರಿಗಂತೂ ತನ್ನ ಹಾಕೋದಕ್ಕೆ ಮನಸ್ಸಿದೆ ಇಲ್ಲ ಹೇಳಿ, ಎಲ್ಲಿದ್ರೆ ಹಾಗೆ ಹೊರಟೋಗ್ತಾರೆ.
ನೋಡಮ್ಮ, ಅವ್ರಿಗೆ ಆಗುವಷ್ಟು ಅಕ್ಕಿಯನ್ನು ಎಲ್ಲಿಯಾದ್ರೂ ಸಾಲವಾಗಿ ತರ್ತೀನಿ. ಆವರೆಗೆ ನೀನು ಕಾಫಿ ಮಾಡಿಕೊಡು.
ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ. ಎಲ್ಲಿ ಇದು ಜೋಡ್ ಮಾಡಿದ್ನವ ನಿಮ್ ಮಗ ನನಗೆ.
ಗೌರ, ಎಲ್ಲಿ ಹೋಗ್ತಾ ಇದ್ದಿ ಗೌರ?
ನನ್ನ ಮನೆಯ ಗೌರವ ಕಾಪಾಡ್ಲಿಕ್ಕೆಂದು ಸ್ವಾಮಿ. ಮನೆಗೆ ಬಂದ ಬೀಗರಿಗೆ ತುತ್ತನ್ನ ಹಾಕಲಾರದ ದರಿದ್ರರೆಂದು, ಪತಿ ಪುತ್ರರ ಹೆಸರಿಗೆ ಕಲಂಕ ಹತ್ತಬಾರದೆಂದು ಮತ್ತೊಬ್ಬರ ಬಾಗಿಲಿಗೆ ಹೋಗಿ ಅಂಗಲಾಚುವೆ ಸ್ವಾಮಿ, ಅಂಗಲಾಚುವೆ.
ದೇವ, ಸಿರಿತನ ಬಿದ್ದಾಗ ಈ ಮನೆಯ ಗೃಹ ಲಕ್ಷ್ಮಿಯಂತಿದ್ದ ನನ್ನ ಹೆಂಡತಿ ಇಂದು ಅರೆ ಪಾವ ಅಕ್ಕಿಗೋಸ್ಕರ ಮತ್ತೊಬ್ಬರ ಬಾಗಿಲಲ್ಲಿ ನಿಂತು ಯಾಚಿಸುವಂತಾಯಿತೆ. ಹಿಂದೊಂದು ಕಾಲದಲ್ಲಿ ಯಾವ ಸಂಘದ ಪ್ರೆಸಿಡೆಂಟನಾಗಿ ಅದನ್ನಾಳಿದೆನು, ಇಂದು ಅದೇ ಸಂಘದ ಕೆಳ ದರ್ಜೆ ನೌಕರನಾಗಿ ನನ್ನ ಹಿರಿಯ ಮಗ ಮಹೇಶನು ದುಡಿಯುವಂತಾಗಿದೆ. ಯಾವ ಶಾಲೆಯ ವಾರ್ಷಿಕ ಸಮ್ಮೇಳನದಲ್ಲಿ ಹಾರ ತುರಾಯಿಗಳನ್ನು ಹಾಕಿಸಿಕೊಂಡು ಮೆರೆದಿದ್ದೇನೋ, ಎಂದು ಅದೇ ಶಾಲೆಗೆ ಹಣವಿಲ್ಲದೆ ನನ್ನ ಕಿರಿಯ ಮಗ ಮಹಂತೇಶ ಶಾಲೆಗೆ ಶರಣು ಹೊಡೆಯುವಂತಾಯಿತೆ. ಈ ಬಡತನದ ಭವಣೆಯಿಂದ ನಮಗೆ ಬಿಡುಗಡೆ ಇಲ್ಲವೇ ತಂದೆ, ಬಿಡುಗಡೆ ಇಲ್ಲವೇ?
ಮಾವ, ನಮ್ ಚಿಕ್ಕಪ್ಪ ಕಾಫಿ ಕುಡಿಯೋ ಕರಿತಾ ಇದಾರೆ, ಬನ್ನಿ.
ಅದೆಲ್ಲ ನಿನ್ನ ಚಿಕ್ಕಪ್ಪನ ಹೊಟ್ಟಿಗೆ ಸುರಿಬಿಡು, ಕುಡಿದು ತೃಪ್ತಿಯಾಗಿ ಹೋಗ್ತಾನೆ.
ಮನೆಯವ್ರನ್ನ ಬಿಟ್ಟು ಅವ್ರೊಬ್ರೆ ಹಾಗೆ ಕುಡಿತಾರೆ. ತಪ್ಪಿ ಕಾಫಿ ಹಾಕಿದ್ರೆ ಬಂದ್ ಕುಡಿ ಬನ್ನಿ.
ಮತ್ತೆ ಯಾಕೆ ಬಂದ್ರಿ?
ಬರ್ರಿ, ಬೀಗರ ಮನೆಗೆ ಬಂದಾಗ ಹಿಂಗ್ಯಾಕ್ ಮಾಡ್ತೀರಿ ನೀವು?
ಯಾಕ್ರಿ?
ಕುಡಿ ಬರ್ರಿ.
ಬ್ಯಾಡ ಅಂತ ಹೇಳಿರಿ ಡಾಕ್ಟರ್ ನನಗ, ಚಾ ಕುಡಿಬೇಡ ಅಂತ ಹೇಳ್ಯಾರ.
ಕುಡಿಯಬೇಡ ಅಂದಾರ. ನಾವು ಕುಡಿಯಲ್ರಿ, ಪುಗ್ಸೆಟ್ ಸಿಕ್ಕರೆ ಅಟ್ಟೆ ಒಂದ್ 8-10 ಸಿಂಗಲ್ ಕುಡಿತೀವಿ. ನೀವು ಕುಡಿಯಲ್ಲ ಅಂದ್ರೆ ನಾವು ಹ್ಯಾಂಗ್ ಕುಡಿತೀವಿ? ಮುಂದೆ ಕುಂತು ನೋಡಕರಿ ಹಾಕದಿಲ್ರಿ.
ಏ, ಏನು ಒಂದೇ ಮಾತಿಗೆ ಬಿಡಲ್ಲ ಬಿಡ್ರಿ ನೀವು.
ಬರ್ರಿ, ಕೋಟ್ ಕಳೀರಿ.